ಸ್ನೇಹಿತರೆ, ವಿಷನ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಚಿನ್ನ. ಚಿನ್ನದ ಬೆಲೆ ಏಕೆ ಅಷ್ಟೊಂದು ಏರಿದೆ? ಬೆಲೆ ಏರಿಕೆಗೆ ಏನು ಕಾರಣ? ಇದರಿಂದ ಜನಸಾಮಾನ್ಯರ ಮೇಲೆ ಆಗುವ ಪರಿಣಾಮಗಳು ಮತ್ತು ಮುಂತಾದ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಬಂಗಾರದ ಶುದ್ಧತೆಯನ್ನು ಕ್ಯಾರೆಟ್ನಲ್ಲಿ ಅಳೆಯಲಾಗುತ್ತದೆ. ಇದನ್ನು ನಾಲ್ಕು ರೀತಿಯಲ್ಲಿ ವಿಂಗಡಿಸಲಾಗಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಇದು ಶುದ್ಧ ಚಿನ್ನ ಮತ್ತು ninety nine point nine percent ಪ್ಯೂರಿಟಿಯನ್ನು ಹೊಂದಿರುತ್ತದೆ. ಇನ್ನು ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ, ಇದರಲ್ಲಿ ninety one point six percent ಚಿನ್ನ, ಇದರ ಜೊತೆ ಸಿಲ್ವರ್, ಕಾಪರ್, ನಿಕಲ್ನಂತಹ ಬೇರೆ ಲೋಹವನ್ನು ಮಿಶ್ರಣ ಮಾಡಲಾಗುತ್ತದೆ. ಇದನ್ನು ನೈನ್ ಒನ್ ಸಿಕ್ಸ್ ಚಿನ್ನ ಎಂದು ಕೂಡ ಕರೆಯುತ್ತಾರೆ. ಇನ್ನು ಮೂರನೆಯದು ಏಯ್ಟೀನ್ ಕ್ಯಾರೆಟ್ ಮತ್ತು ಫೋರ್ಟೀನ್ ಕ್ಯಾರೆಟ್, ಇದು ಕಡಿಮೆ ಪ್ರಮಾಣದ ಶುದ್ಧತೆಯುಳ್ಳ ಚಿನ್ನ. ಇತ್ತೀಚಿನ ದಿನಗಳಲ್ಲಿ ಚಿನ್ನದ ದರವು ದಿಕ್ಕು ತಪ್ಪಿದ ರೀತಿ ಏರುತ್ತಲೇ ಇದೆ. ಕಳೆದ ತಿಂಗಳು ಭಾರತದಲ್ಲಿ ಹತ್ತು ಗ್ರಾಂ ಚಿನ್ನದ ದರ ಒಂದು ಲಕ್ಷ ರೂಪಾಯಿ ಗಡಿ ದಾಟಿದೆ. ಈಗ ತೊಂಬತ್ನಾಲ್ಕು ತೊಂಬತ್ತೈದು ಸಾವಿರ ರೂಪಾಯಿ ಇದೆ. ಈಗ ಬೆಲೆ ಏರಿಕೆಯಾಗಿರುವ ಕಾರಣಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ಅಮೆರಿಕದ ಫೆಡರಲ್ ರಿಸರ್ವ್ ಬಡ್ಡಿದರವನ್ನು ಏರಿಸುವ ಅಥವಾ ಇಳಿಸುವ ಮೂಲಕ ಮಾರುಕಟ್ಟೆಯನ್ನು ನಿಯಂತ್ರಿಸುತ್ತದೆ. ಇತ್ತೀಚಿನ ಆರ್ಥಿಕ ಪರಿಸ್ಥಿತಿಯಿಂದಾಗಿ ಬಡ್ಡಿದರ ಇಳಿಸುವ ನಿರೀಕ್ಷೆ ಇದೆ. ಒಮ್ಮೆ ಅಮೆರಿಕದ ಫೆಡರಲ್ ರಿಸರ್ವ್ ಬಡ್ಡಿದರ ಇಳಿಸಿದರೆ ಸಾಲಗಳು ಸಸ್ತಿಯಾಗುತ್ತವೆ, ಚಿನ್ನದ ಮೇಲಿನ ಹೂಡಿಕೆಗಳು ಅಧಿಕವಾಗುತ್ತವೆ. Ukraine Russia, Israel Gaza, Iran ಯುದ್ಧಗಳು ಮತ್ತು ಜಗತ್ತಿನ ರಾಜಕೀಯ ಅಸ್ಥಿರತೆಗಳು ಜಾಗತಿಕ ಆರ್ಥಿಕತೆ ಮೇಲೆ ಕೆಟ್ಟ ಪರಿಣಾಮಗಳನ್ನು ಉಂಟುಮಾಡುತ್ತವೆ. ಇದರಿಂದ ಜನರು ಚಿನ್ನ, ಬೆಳ್ಳಿಯಂತಹ ಸುರಕ್ಷಿತ ಹೂಡಿಕೆ ಮೊರೆ ಹೋಗುತ್ತಾರೆ. ಚಿನ್ನದ ದರ ಏರಿಕೆಯಾಗಲು ಮತ್ತೊಂದು ಕಾರಣ ಇತರ ಕರೆನ್ಸಿಗಳ ವಿರುದ್ಧ ಡಾಲರ್ ಬೆಲೆ ಕುಸಿಯುವುದು. ಇದರಿಂದ ಚಿನ್ನದ ಬೆಲೆ ಹೆಚ್ಚಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಏಕೆಂದರೆ ಚಿನ್ನದ ವ್ಯವಹಾರವು ಡಾಲರ್ನಲ್ಲೇ ನಡೆಯುತ್ತದೆ. ವಿವಿಧ ದೇಶಗಳ ಸೆಂಟ್ರಲ್ ಬ್ಯಾಂಕ್ಗಳು ತಮ್ಮ ವಿದೇಶಿ ಬಂಡವಾಳದ ಭಾಗವಾಗಿ ಚಿನ್ನವನ್ನು ಖರೀದಿಸುತ್ತವೆ. ಭಾರತ, ಚೀನಾ, ರಷ್ಯಾ ಮುಂತಾದ ದೇಶಗಳು ಚಿನ್ನದ ಸಂಗ್ರಹವನ್ನು ಹೆಚ್ಚಿಸುತ್ತಿವೆ. ನಮ್ಮ ಭಾರತದಲ್ಲಿ ಚಿನ್ನಕ್ಕೆ ವಿಶೇಷ ಸ್ಥಾನ ಮತ್ತು ಭಾವನಾತ್ಮಕ ಸಂಬಂಧವಿದೆ. ಏಕೆಂದರೆ ಚಿನ್ನ ಎಂದರೆ ಹೂಡಿಕೆ ಮಾತ್ರವಲ್ಲದೆ ಮದುವೆ, ಹಬ್ಬ ಮುಂತಾದ ಶುಭ ಸಮಾರಂಭಗಳಲ್ಲೂ ಚಿನ್ನದ ಪಾತ್ರವಿದೆ. ನಮ್ಮ ಬಜೆಟ್ನಲ್ಲಿ ಚಿನ್ನದ ಮೇಲೆ ಇಂಪೋರ್ಟ್ ಡ್ಯೂಟಿ, ಜಿಎಸ್ಟಿ ಹೇರಿರುವುದು ಮತ್ತು ರೂಪಾಯಿ ಮೌಲ್ಯ ಕುಸಿತವು ಚಿನ್ನದ ಬೆಲೆ ಏರಿಕೆಗೆ ಒಂದು ಕಾರಣವಾಗಿದೆ.
ಚಿನ್ನದ ಬೆಲೆ ಏರಿಕೆಯಿಂದ ಜನರು ಬೇಸತ್ತು ಚಿನ್ನದ ಖರೀದಿಯನ್ನು ಮುಂದೂಡುತ್ತಿದ್ದಾರೆ. ಮದುವೆ ಹಾಗೂ ಶುಭ ಸಮಾರಂಭಗಳ ಖರ್ಚು ವೆಚ್ಚ ಜಾಸ್ತಿಯಾಗಿ ಇದು ಜನರ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತಿದೆ. ಹೂಡಿಕೆ ವಿಷಯಕ್ಕೆ ಬಂದರೆ ಚಿನ್ನದ ದರವು ಈಗಾಗಲೇ ಮುಗಿಲು ಮುಟ್ಟಿದೆ. ಇದರಿಂದ ಜನರು ಪರ್ಯಾಯ ಮಾರ್ಗಗಳ ಮೊರೆ ಹೋಗುತ್ತಿದ್ದಾರೆ. ಇನ್ನು ಚಿನ್ನದ ಮೇಲೆ ಹೂಡಿಕೆ ಮಾಡಬೇಕು ಎನ್ನುವವರಿಗೆ ಇರುವ ಆಯ್ಕೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದಿನ ಕಾಲದಿಂದಲೂ ಮಾಡಿಕೊಂಡು ಬಂದಿರುವ ಪಾರಂಪರಿಕ ಹೂಡಿಕೆಯ ಬದಲು ಜನರು GOLD ಇ ಟಿ ಎಫ್ ಮತ್ತು ಡಿಜಿಟಲ್ GOLD ನಲ್ಲಿ ಹೂಡಿಕೆ ಮಾಡಲು ಮುಂದಾಗಿದ್ದಾರೆ. ಇದರಿಂದ ನಿಮಗೆ ಲಿಕ್ವಿಡಿಟಿ ಸಿಗುವುದರ ಜೊತೆಗೆ ವೇಸ್ಟೇಜ್ ಹಾಗೂ ಮೇಕಿಂಗ್ ಚಾರ್ಜಸ್ ಇರುವುದಿಲ್ಲ. ಹೂಡಿಕೆ ಮಾಡುವಾಗ ಹೂಡಿಕೆ ನಿರ್ಧಾರವನ್ನು ನಿಧಾನವಾಗಿ ಯೋಚಿಸಿ ತೆಗೆದುಕೊಳ್ಳಿ. ಇತ್ತೀಚಿನ ಏರಿಕೆ ಟ್ರೆಂಡ್ ನೋಡಿ ತಕ್ಷಣಕ್ಕೆ ತೆಗೆದುಕೊಳ್ಳಬೇಡಿ. ಪ್ರತಿ ತಿಂಗಳು ಸ್ವಲ್ಪ ಸ್ವಲ್ಪವೇ ಹಣವನ್ನು ಹೂಡಿಕೆ ಮಾಡುತ್ತಾ ಬನ್ನಿ. ಇವೆಲ್ಲವೂ ಚಿನ್ನದ ದರವು ಏರಿಳಿತವಾಗುವ ಕೆಲವು ಕಾರಣಗಳು. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.